ರಾಮುಹಳ್ಳಿ ಎಂಬ ಊರಿನಲ್ಲಿ ಕೃಷ್ಣ ಎಂಬ ಕೂಲಿ ಕಾರ್ಮಿಕ ಇದ್ದ. ಕೃಷ್ಣ ಪ್ರತಿದಿನ ಬೇರೆಯವರ ಹೊಲದಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದ. ಕೃಷ್ಣನಿಗೆ ಜೀವನ್ ಮತ್ತು ಜ್ಯೋತಿ ಎಂಬ ಎರಡು ಮಕ್ಕಳಿದ್ದರು. ಮಗ ಜೀವನ್ ಶಾಲೆಯಲ್ಲಿ ತುಂಬಾ ಒಳ್ಳೆಯ ಮತ್ತು ಬುದ್ಧಿವಂತ ಹುಡುಗ ಆಗಿದ್ದನು.
ಕೃಷ್ಣನ ಹೆಂಡತಿ ರುಕ್ಮಿಣಿ ಕೂಡ ತನ್ನ ಗಂಡನ ಕಷ್ಟವನ್ನು ಅರಿತವಳು ಆಗಿದ್ದಳು. ತನ್ನ ಗಂಡ ಒಬ್ಬನೇ ದುಡಿದರೆ ಸಂಸಾರ ನಡೆಸೋದು ಕಷ್ಟ ಅಂತ ಅರ್ಥ ಮಾಡಿಕೊಂಡ ರುಕ್ಮಿಣಿ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ತಂದೆ ತಾಯಿ ಕಷ್ಟ ಪಡೋದನ್ನ ನೋಡೋದಕ್ಕೆ ಆಗದೆ ಜೀವನ್ ಒಂದು ದಿನ.
ಅಪ್ಪ ಅಮ್ಮ, ನಾನು ನಾಳೆಯಿಂದ ಶಾಲೆಗೆ ಹೋಗಲ್ಲ, ನಾನು ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ ಬರ್ತೀನಿ.
ತನ್ನ ಮಗ ಜೀವನ್ ಸಣ್ಣ ವಯಸ್ಸಿನಲ್ಲೇ ಇಷ್ಟೊಂದು ತಿಳುವಳಿಕೆ ಮಾತನಾಡುವುದನ್ನು ಕೇಳಿದ ಕೃಷ್ಣ ಒಂದು ಕಡೆ ಖುಷಿಯಾದ, ಆದರೆ ಇನ್ನೊಂದು ಕಡೆ ಬಡತನ ತನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಡ್ಡಿಯಾಗುತ್ತಿದೆ ಎಂದು ದುಃಖಪಟ್ಟನು.
ನೋಡು ಮಗನೇ, ದುಡಿಯೋದು ಮುಂದೆ ಇರೋದೇ. ನೀನು ಕಷ್ಟಪಟ್ಟು ಓದು. ಆ ದೇವರು ಒಂದು ದಾರಿ ತೋರಸ್ತಾನೆ. ನೀನು ಚೆನ್ನಾಗಿ ಓದಿ ಒಳ್ಳೆ ಆಫೀಸರ್ ಆದ್ರೆ ನಿನ್ನ ತಂಗಿನ ಒಂದು ಒಳ್ಳೆ ಮನೆಗೆ ಸೇರಿಸುವಂತೆ.
ತನ್ನ ತಂದೆಯ ಮಾತು ಕೇಳಿದ ಜೀವನ್.
ಆಯಿತು ಅಪ್ಪ, ನಿಮ್ಮ ಇಷ್ಟದಂತೆ ಆಗಲಿ. ನಾನು ಚೆನ್ನಾಗಿ ಓದಿ ಒಳ್ಳೆ ಆಫೀಸರ್ ಆಗತೀನಿ. ನಿಮ್ಮ ಕನಸು ನನಸು ಮಾಡತೀನಿ. ತಂಗಿನ ಒಳ್ಳೆ ಮನೆಗೆ ಮದುವೆ ಮಾಡಿ ಕೊಡ್ತೀನಿ.
ತಮ್ಮ ಮಗನ ಮಾತು ಕೇಳಿದ ಕೃಷ್ಣ ಮತ್ತೆ ರುಕ್ಮಿಣಿ ಮತ್ತೆ ಸಂತೋಷದಿಂದ ದುಡಿಯಲು ಪ್ರಾರಂಭಿಸಿದರು. ಕೆಲವು ವರ್ಷಗಳ ನಂತರ ಜೀವನ್ ದೊಡ್ಡ ಪೊಲೀಸ್ ಆಫೀಸರ್ ಆಗಿ ಬಂದು ತನ್ನ ತಂದೆ ತಾಯಿಗಳ ಆಶೀರ್ವಾದ ಪಡೆಯುತ್ತಾನೆ. ಹೀಗೆ ಅವರು ಸಂತೋಷದಿಂದ ಜೀವನ ಮಾಡುತ್ತಾರೆ.